ಅವರು ಕೂಡ ಅವ್ರ ಮಿಸ್ಸಸ್ ಹೋಗಿದ್ರು. ಇಲ್ಲ, ಇದು ಭದ್ರತಾ ವೈಫಲ್ಯ ಸರ್ಕಾರದ್ದು, ಹಾಗಾಗಿ ನೀವು ಅವರನ್ನು ಬಂಧಿಸಿರೋದು ಅದು ಕಾನೂನು ಪ್ರಕಾರ ತಪ್ಪು ಅಂತ ನಿಖಿಲ್ ಸೋಸಲೆ ಅವರ ಪತ್ನಿ ಮಾಳವಿಕಾ ನಾಯ್ಕ್ ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಕೆ ಎಸ್ ಸಿ ಎ ಆಡಳಿತ ಮಂಡಳಿ ಕೆ ಎಸ್ ಸಿ ಎ ಆಡಳಿತ ಮಂಡಳಿ ಅವರ ವಿರುದ್ಧ ಬಲವಂತದ ಕ್ರಮ ಬೇಡ ಅಂತ ಈಗ ಅವ್ರಿಗೊಂದು ರಿಲೀಫ್ ಕೊಟ್ಟಿದೆ ಹೈಕೋರ್ಟ್, ಒಂದು ಮಧ್ಯಂತರ ಆದೇಶ ನೀಡಿದೆ. ಇದರಿಂದ ಕೆ ಎಸ್ ಸಿ ಎ ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಎ ಶಂಕರ್, ಖಜಾಂಚಿ ಇ ಎಸ್ ಜೈರಾಮ್ ಅವರು ಒಂದು ಸ್ವಲ್ಪ ನಿರಾಳರಾಗಿದ್ದಾರೆ. ಇನ್ನು ಈ ಒಂದು ಏನು ಸಸ್ಪೆನ್ಷನ್ಸ್ ಇದಾವಲ್ಲ, ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ರಾಜಭವನಕ್ಕೆ ತೆರಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಾನ್ಸ್ಟೇಬಲ್ ನರಸಿಂಹರಾಜು ಸರ್ಕಾರದ ನಡೆಯನ್ನು ಖಂಡಿಸಿ ರಾಜ್ಯಪಾಲರಿಗೆ ದೂರು ನೀಡಲು ತೆರಳಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಹಿಡ್ಕೊಂಡು ಕಪ್ಪು ಪಟ್ಟಿ ಧರಿಸಿ ರಾಜಭವನದ ಎದುರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ತೋರಿಸಿ ಅವ್ರನ್ನ. ದೂರಿನಲ್ಲಿ ಪೊಲೀಸ್ ಅಧಿಕಾರಿಗಳ ಅಮಾನತು ಆದೇಶ ರದ್ದುಪಡಿಸಬೇಕು, ಪೊಲೀಸ್ ಇಲಾಖೆಗೆ ನೈತಿಕ ಸ್ಥೈರ್ಯ ತುಂಬಬೇಕು ಮತ್ತು ಇದು ಒಂದು ರೀತಿ ದೊಡ್ಡ ದೊಡ್ಡವರನ್ನ ಬಚಾವ್ ಮಾಡೋದಕ್ಕೆ ಪೊಲೀಸ್ ಇಲಾಖೆಯನ್ನು ಬಲಿ ಕೊಟ್ಟ ಹಾಗೆ ಅಂತ ನರಸಿಂಹರಾಜು ಅವರು ಪತ್ರ ಬರೆದಿದ್ದಾರೆ ರಾಜ್ಯಪಾಲರಿಗೆ. ಇದು ಒಂದು ಕಡೆ ಘಟನೆ. ಸೊ ನಾನು ಒಂದು ರಿಯಲ್ ಇನ್ಸಿಡೆಂಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರು. ಅವತ್ತೇನಾಯಿತು ಎಕ್ಸಾಕ್ಟ್ಲಿ, ಅವತ್ತೇನಾಯಿತು? ಒಬ್ಬರು ಅಲ್ಲೇ ಇದ್ದಂಥವರು ಹೇಳಿದಂತಹ ಒಂದು ಸ್ಟೇಟ್ಮೆಂಟ್ ಇದು. ಏನು ಅಂತಂದರೆ, ಬೆಳಿಗ್ಗೆಯಿಂದ ಗೊಂದಲ ಇತ್ತು. ಏನು ಅಂತಂದರೆ, ಎಲ್ಲೆಲ್ಲಿ ಮೆರವಣಿಗೆ ನಡೆಯುತ್ತೆ, ಎಲ್ಲೆಲ್ಲಿ ಅಭಿನಂದನಾ ಸಮಾರಂಭ ಇರುತ್ತೆ, ಎಲ್ಲೆಲ್ಲಿ ಈ ವಿಜಯೋತ್ಸವ ಕಾರ್ಯಕ್ರಮ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಇರಲಿಲ್ಲ. ಯಾವಾಗ ಆರ್ ಸಿ ಬಿ ಪ್ಲೇಯರ್ಸ್ ಬೆಂಗಳೂರಿಗೆ ಬರ್ತಾರೆ, ಬಂದ ಮೇಲೆ ಅವರು ಯಾವ ಹೋಟೆಲ್ಗೆ ಹೋಗ್ತಾರೆ, ಹೋಟೆಲಿಂದ ಎಲ್ಲಿಗೆ ಹೋಗ್ತಾರೆ, ಎಲ್ಲಿಂದ ಮೆರವಣಿಗೆ ಆರಂಭ ಆಗುತ್ತೆ, Chinnaswamy Stadium ನಲ್ಲಿ ಕಾರ್ಯಕ್ರಮ ಎಷ್ಟು ಗಂಟೆಗೆ ಆರಂಭ ಆಗುತ್ತೆ, ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತಂದರೆ ಪಾಸ್ ತಗೋಬೇಕಾ, ಪಾಸ್ ತಗೋಬೇಕು ಅಂತ ಅನ್ನೋದಾದರೆ ಪಾಸ್ ಎಲ್ಲಿ ಕೊಡ್ತಾರೆ, ಟಿಕೆಟ್ ಕೌಂಟರಲ್ಲಿ ಕೊಡ್ತಾರಾ ಅಥವಾ ಬೇರೆ ಎಲ್ಲಿ ಇಶ್ಯೂ ಮಾಡ್ತಾರೆ, ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಗೊಂದಲ ಇತ್ತು. ನಾವು ಕೂಡ ಮಾಧ್ಯಮದವರು ನಮ್ಮದೇ ಆದಂಥ ಮೂಲಗಳಿಂದ, ಇಲ್ಲ ವಿಧಾನಸೌಧದ ಮುಂದ್ಗಡೆ ಏನೋ ಅಭಿನಂದನಾ ಸಮಾರಂಭ ಇಡ್ತಾರಂತೆ, ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡ್ತಾರಂತೆ, ಅದಾದಮೇಲೆ Chinnaswamy Stadium ನಲ್ಲಿ ಏನೋ ಪ್ರೋಗ್ರಾಮ್ ಇದೆ ಅಂತೆ, ಇವೆಲ್ಲವೂ ಕೂಡ ಸ್ಪಷ್ಟವಾದ ಕ್ಲಿಯರ್ ಮಾಹಿತಿ ಇರಲಿಲ್ಲ. ಈ ಥರದ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಗಳು ನಡೀತಾ ಇದೆ, ಬಟ್ ಪೊಲೀಸ್ ಕ್ಲಿಯರೆನ್ಸ್ ಇಲ್ಲ, ಗೃಹ ಇಲಾಖೆ ಇದು ಬೇಡ ಅಂತಿದೆ ಅನ್ನೋದ್ರ ಬಗ್ಗೆ ನಾವು ಕೂಡ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ವಿ. ಆದರೆ ಬೆಳಿಗ್ಗೆಗೆ ಆರ್ ಸಿ ಬಿ ತಂಡದ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಒಂದು ಪೋಸ್ಟ್ ಬಂತು, ಸೇಯಿಂಗ್ that ಈ ಥರ ಮೆರವಣಿಗೆನೂ ಇರುತ್ತೆ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯೋತ್ಸವ ಇರುತ್ತೆ ಅಂತ. ಅದನ್ನು ಆಬ್ವಿಯಸ್ಲಿ ಇಂತಹ ಸುದ್ದಿಗಳನ್ನು ನಾವು ಕೂಡ ಪ್ರಸಾರ ಮಾಡೇ ಮಾಡ್ತೀವಿ, because ಸುದ್ದಿ ಪ್ರಸಾರ ಮಾಡೋದು ಅದು ನಮ್ಮ ಕರ್ತವ್ಯ, ನಾವು ಕೂಡ ಪ್ರಸಾರ ಮಾಡ್ತೀವಿ. ಜನ ಏನು ಮಾಡ್ತಾರೆ, ಎಸ್ ಆರ್ ಸಿ ಬಿ ತಂಡ ಬರ್ತಾ ಇದೆ, ಈ ವಿಜಯೋತ್ಸಾಹದಲ್ಲಿ ನಾವು ಕೂಡ ಪಾಲ್ಗೊಳ್ಬೇಕು ಅಂತ ಎಕ್ಸ್ಪೆಕ್ಟೆಡ್ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಅಂತ. ಯಾಕೆ ಅಂತಂದರೆ ಆರ್ ಸಿ ಬಿ ಅಂತಂದರೆ ಇಡೀ ಪ್ರಪಂಚದಲ್ಲೇ ಫುಟ್ಬಾಲ್ ಬಿಟ್ಟರೆ ಕ್ರಿಕೆಟಲ್ಲಿ ಅದರಲ್ಲೂ ಕೂಡ ಬೆಂಗಳೂರು ಆರ್ ಸಿ ಬಿ ತಂಡಕ್ಕೆ ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರುವಂಥದ್ದು. ಸೊ ಫ್ಯಾನ್ಸ್ ಬಂದೇ ಬರ್ತಾರೆ, ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ಇದು ಎಕ್ಸ್ಪೆಕ್ಟೆಡ್ ಇತ್ತು. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂತಹ ನಿರೀಕ್ಷೆ ಆರ್ ಸಿ ಬಿ ತಂಡಕ್ಕೂ ಇತ್ತು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಆರ್ ಸಿ ಬಿ ತಂಡದ ಆ ಒಂದು ಹದಿನೆಂಟು ವರ್ಷಗಳ ಆ ವೇಟ್ ಏನಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಆರ್ ಸಿ ಬಿ ಪರವಾಗಿ ಜನರ ಆ ನಿರೀಕ್ಷೆಗಳು ಮತ್ತು ಗೆದ್ದಾಗ ಆ ಹರ್ಷೋದ್ಗಾರ, ಆ ಸಂಭ್ರಮ, ಇವೆಲ್ಲವೂ ಕೂಡ ಆರ್ ಸಿ ಬಿ ತಂಡ ನೋಡಿರೋದ್ರಿಂದ ಎಲ್ಲರಿಗೂ ಗೊತ್ತಿತ್ತು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತ. ನಾವು ಕೂಡ ಮಾಧ್ಯಮಗಳು ಕೂಡ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಸೊ ಯಾವ ರೀತಿ ಇರುತ್ತೆ, ಎಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅಷ್ಟು ದೊಡ್ಡ ವೆನ್ಯೂ ಅಂತೂ ನಮ್ಮ ಹತ್ರ ಇಲ್ಲ, ಯಾವ ರೀತಿಯಾದಂಥ ಕಾರ್ಯಕ್ರಮ ಮಾಡ್ತಾರೆ ಅನ್ನುವಂಥ ಕನ್ಫ್ಯೂಷನ್ನು ಮತ್ತು ಒಂದು ಕುತೂಹಲ ಎಸ್ಪೆಷಲಿ ನನಗಿತ್ತು. ಏಕೆಂದರೆ ನಮ್ಗೆ ಗೊತ್ತಿತ್ತು ಲಕ್ಷಗಟ್ಟಲೆ ಜನ ಸೇರ್ತಾರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಕ್ರೌಡ್ ಕೆಪಾಸಿಟಿ ತುಂಬ ಕಡಿಮೆ ಇರೋದ್ರಿಂದ ಅದಕ್ಕೆ ವೇದಿಕೆ ಅಥವಾ ವೆನ್ಯೂ ಎಲ್ಲಿ ಅನ್ನೋ ಒಂದು ಕನ್ಫ್ಯೂಷನ್ ಇತ್ತು. ಬಟ್ ಇವರು ಯಾವಾಗ ಇಲ್ಲ ಸರ್ಕಾರದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿದ್ರು, ಆಗ ಜನ ಸೇರೋದಕ್ಕೆ ಶುರು ಮಾಡಿದರು. ಅಲ್ಲಿಯ ಒಂದು ದೃಶ್ಯಗಳನ್ನು ಕೂಡ ನೇರ ಪ್ರಸಾರದಲ್ಲಿ ನಾವೆಲ್ಲರೂ ಕೂಡ ತೋರಿಸಿದ್ವಿ.